ಮಿತ್ರರೇ, K S R T C ನೌಕರರ ವೇತನ ಪರಿಷ್ಕರಣೆ ಬಗ್ಗೆ ಸಾರಿಗೆ ಮಂತ್ರಿಗಳು ದಿನಾಂಕ ಒಂಬತ್ತು ಹತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಯೂನಿಯನ್ ಜಂಟಿ ಕ್ರಿಯಾ ಸಮಿತಿಯೊಂದಿಗೆ ಮಾತುಕತೆ ನಡೆಸಿದ್ದು ಇರುತ್ತದೆ. ಈ ಸಭೆಯಲ್ಲಿ ನಿವೃತ್ತಿ ಜನರ ಬಾಕಿ ಕುರಿತಂತೆ ನವಂಬರ್ ಎರಡು ಸಾವಿರ ಇಪ್ಪತ್ತ್ನಾಲ್ಕರ ತಿಂಗಳಲ್ಲಿ ಪಾವತಿಸಲು ಕ್ರಮ ಕೈಗೊಳ್ಳಲಾಗುತ್ತೇನೆ ಎಂದು ಭರವಸೆ ನೀಡಿರುತ್ತಾರೆ. ಸರ್ಕಾರವು ಕೇಂದ್ರ ಕಚೇರಿ ಬೆಂಗಳೂರು ಎಂ ಡಿಯವರಿಗೆ ಮಾರ್ಚ್ ಇಪ್ಪತ್ತ್ನಾಲ್ಕರಲ್ಲಿ ಒಂದು ಡೈರೆಕ್ಷನ್ ನೀಡಿ ನಿವೃತ್ತಿ ಸಂಬಂಧಿಯ ವ್ಯತ್ಯಾಸದ ಉಪದಾನ ಮತ್ತು ನಗದೀಕರಣ ಮೊತ್ತವನ್ನು ಸಂಸ್ಥೆಯ ವತಿಯಿಂದ ಭರಿಸ ಭರಿಸಿ ಭರಿಸಿ ಪಾವತಿಸಲು ಆದೇಶ ನೀಡಿದೆ. ಆದರೆ ಒಂಬತ್ತು ತಿಂಗಳು ಜರುಗಿದರೂ ಇನ್ನೂ ಪಾವತಿ ಮಾಡಿಲ್ಲ. ಹುಬ್ಬಳ್ಳಿಯಲ್ಲಿ ಜರುಗಿದ ಸಂಸ್ಥಾಪನಾ ದಿನಾಚರಣೆ ಸಂದರ್ಭದಲ್ಲಿ ಸಾರಿಗೆ ಮಂತ್ರಿಗಳು ಬಂದಾಗ ಅವರ ಪ್ರೆಸ್ ಮೀಟ್ ಮಾಡಿ ಕೇವಲ ಮೂವತ್ತೆಂಟು ತಿಂಗಳ ಬಾಕಿ ಕುರಿತಂತೆ ಮಾತುಕತೆ ಜರುಗಿದ್ದು, ವೇತನ ಪರಿಷ್ಕರಣೆ ಯಾವುದೇ ಪ್ರಸ್ತಾವನೆ ಸರ್ಕಾರದಲ್ಲಿ ಇಲ್ಲ ಅಂತ ಹೇಳಿದ್ದಾರೆ. ಈಗ ಶ್ರೀ ಅನಂತ ಸುಬ್ಬರಾವ್ ಅವರು, K S R T C Staff and Workers Federation ಅಧ್ಯಕ್ಷರು, ಪ್ರೆಸ್ ಮೀಟ್ ಮಾಡಿ ಸಾರಿಗೆ ನೌಕರರ ಇಪ್ಪತ್ತ್ನಾಲ್ಕರ ವೇತನ ಪರಿಷ್ಕರಣೆ ಮತ್ತು ಬಾಕಿ ಉಳಿದ ಮೂವತ್ತೆಂಟು ತಿಂಗಳ ಹಣವನ್ನು ಬಿಡುಗಡೆ ಕುರಿತು ಮ್ಯಾನೇಜ್ಮೆಂಟ್ ಆಗಲಿ ಮತ್ತು ಸರ್ಕಾರ ಆಗಲಿ ಮಾತುಕತೆ ಕರೆದಿಲ್ಲ. ಅಕ್ಟೋಬರ್ ಇಪ್ಪತ್ತ್ನಾಲ್ಕರಿಂದ ಇದುವರೆಗೆ ಮೀಟಿಂಗ್ ಕರೆಯದೇ ಇರುವುದು ಅಸಮಾಧಾನ ಅಸಮಾಧಾನಕರ ವಿಷಯ. ಈಗ ಡಿಸೆಂಬರ್ ಒಂಬತ್ತರಂದು ಬೆಳಗಾವಿ ಅಧಿವೇಶನ ಪ್ರಾರಂಭವಾಗುತ್ತದೆ. ಬೆಳಗಾವಿಗೆ ಸಾರಿಗೆ ನಿಗಮಗಳ ಜಂಟಿ ಕ್ರಿಯಾ ಸಮಿತಿ ಹೋಗಿ ಮಾನ್ಯ ಸರ್ಕಾರಕ್ಕೆ ಮುಷ್ಕರ ನೋಟಿಸ್ ನೀಡಲು ಮುಂದಾಗಿದ್ದಾರೆ ಎಂದು ತಿಳಿಸಿದ್ದಾರೆ. ಅದು ಅಲ್ಲದೆ ಈ ಮುಷ್ಕರವು ದಿನಾಂಕ ಡಿಸೆಂಬರ್ ಇಪ್ಪತ್ತ್ನಾಲ್ಕು ಅಥವಾ ಮೂವತ್ತೊಂದರಂದು ನಡೆಯುವುದು. ಇದಕ್ಕೆ ಎಲ್ಲ ಸಾರಿಗೆ ನೌಕರರು ಮುಷ್ಕರ ಮಾಡಲು.